ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಮೌಲಾನ ಆಜಾದ್ ಮಾದರಿ ಶಾಲೆಗಳ ಒಂದು ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಈಗ ಮೌಲಾನ ಆಜಾದ್ ಮಾದರಿ ಶಾಲೆಗಳ ಆರನೇ ತರಗತಿಯ ಪ್ರವೇಶಕ್ಕಾಗಿ ದಾಖಲಾತಿಯ ಒಂದು ಮಾರ್ಗಸೂಚಿಗಳನ್ನು ಈಗ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಸಂಬಂಧಪಟ್ಟಂತೆ ಈಗ ಅಲ್ಪಸಂಖ್ಯಾತರ ನಿರ್ದೇಶನಾಲಯ, ಹಾಗೆ ಈಗ ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಡಿಯಲ್ಲಿ ಎರಡು ನೂರ ಐವತ್ತು ಮೌಲಾನಾ ಆಜಾದ್ ಮಾದರಿ ಶಾಲೆಗಳು ಕಾರ್ಯನಿರ್ವಹಿಸುತ್ತಿರುತ್ತವೆ. ಸದರಿ ಶಾಲೆಗಳಲ್ಲಿ ಆರನೇ ತರಗತಿಯ ಪ್ರವೇಶಾತಿಗೆ ಸುಮಾರು ಹದಿನೈದು ಸಾವಿರ ಸೀಟುಗಳು ಲಭ್ಯವಿದ್ದು, ಸದರಿ ಸೀಟುಗಳಿಗೆ ವಿದ್ಯಾರ್ಥಿಗಳನ್ನು ದಾಖಲಾತಿ ಮಾಡಲು ಅನುಸರಿಸಬೇಕಾದ ಪ್ರವೇಶ ಪರೀಕ್ಷೆ, ವಿದ್ಯಾರ್ಥಿಗಳ ಸಂಖ್ಯೆ, ವರ್ಗವಾರು ಮೀಸಲಾತಿ, ವಿಶೇಷ ವರ್ಗಗಳಿಗೆ ಮೀಸಲಾತಿ, ಪರೀಕ್ಷೆ ಮಾರ್ಗಸೂಚಿ ಈ ಕೆಳಗಂಡ ನಿಬಂಧನೆ, ಷರತ್ತು, ಮಾರ್ಗಸೂಚಿಗಳನ್ನು ಅನುಸರಿಸಬೇಕಾಗುತ್ತದೆ. ನೋಡಿ, ಹಾಗಿದ್ರೆ ಈಗ ಯಾರೆಲ್ಲ ಒಂದು ಐದನೇ ತರಗತಿನ ಮುಗಿಸಿದ್ರಿ ಅಂದರೆ ಯಾರನ್ನೇ ಈ ಯಾರೆಲ್ಲ ಒಂದು ಆರನೇ ತರಗತಿಗೆ ಒಂದು ಪ್ರವೇಶಾತಿಯನ್ನು ಬಯಸ್ತೀರಿ ಅವರು ಈ ಒಂದು ಪರೀಕ್ಷೆಗೆ ಅಪ್ಲೈನ ಮಾಡ್ಬೋದು. ಹಾಗಾದರೆ ಪ್ರತಿ ಶಾಲೆಗೆ ಆರನೇ ತರಗತಿಗೆ ಮಂಜೂರಾದ ವಿದ್ಯಾರ್ಥಿಗಳ ಸಂಖ್ಯೆ ಅಂತಂದರೆ ಅರವತ್ತು, ಅಂದರೆ ಒಂದು ಶಾಲೆಗೆ ಅರವತ್ತು ವಿದ್ಯಾರ್ಥಿಗಳನ್ನು ನಿಮಗೆ ಒಂದು ನೇಮಕಾತಿ ಮಾಡಿಕೊಳ್ಳುವಂಥದ್ದು. ಹಾಗೆ ವರ್ಗವಾರ ಹಂಚಿಕೆ ನೋಡೋದಾದರೆ ಇಲ್ಲಿ ನೋಡಿರಿ, ಮೌಲಾನ ಪರೀಕ್ಷೆ ಇದು ಪ್ರತಿ ಶಾಲೆಗೆ ಪ್ರತಿ ಪ್ರ ವಿದ್ಯಾರ್ಥಿಗಳ ಪ್ರವೇಶ ಸಂಖ್ಯೆ ಅರವತ್ತು. ಹಾಗೆ ಮೀಸಲಾತಿ ಅಲ್ಪಸಂಖ್ಯಾತರು ಎಪ್ಪತ್ತೈದು ಶೇಕಡ ಅಂದರೆ ನಲವತ್ತೈದು ವಿದ್ಯಾರ್ಥಿಗಳು, ಹದಿನೈದು ವಿದ್ಯಾರ್ಥಿಗಳು ಇತರೆ. ಹಾಗೆ ಹೆಣ್ಣು ಮಕ್ಕಳಿಗೆ ಒಂದು ಐವತ್ತು ಸ್ಥಾನಗಳನ್ನು ಐವತ್ತು ಪರ್ಸೆಂಟ್ ಸ್ಥಾನಗಳನ್ನು ಮೀಸಲಿಸಲಾಗಿದೆ. ಹಾಗೆ ಇದರ ಬಗ್ಗೆ ನೋಡಿದ್ರೆ ಕ್ಯಾಟಗರಿ ವೈಸ್ ನೋಡೋದಾದರೆ ಅಲ್ಪಸಂಖ್ಯಾತರಿಗೆ ಎಪ್ಪತ್ತೈದು ಪರ್ಸೆಂಟ್, ಹಾಗೆ ಹಿಂದುಳಿದ ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ನಾವು ಇಲ್ಲಿ ಕಾಣ್ಬೋದು. ಹಾಗೆ ಇಲ್ಲಿ ಇನ್ನು ಅವರು ಅಲ್ಪಸಂಖ್ಯಾತರಿಗೆ ಒಂದು ಆದಾಯ ಪ್ರಮಾಣ ಪತ್ರ, ಹಾಗೆ ಜಾತಿ ಪ್ರಮಾಣ ಪತ್ರ, ಈ ಥರ ಒಂದು ದಾಖಲೆಗಳನ್ನು ಸಹ ಯಾವ ಥರ ಒಂದು ಇರಬೇಕು ಅಂತ ಹೇಳಿ ಇಲ್ಲಿ ಮೆನ್ಷನನ್ನು ಮಾಡಿರುವಂಥದ್ದು. ನೀವು ಇನ್ನೂ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಅಲ್ಪಸಂಖ್ಯಾತರ ಒಂದು ವೆಬ್ಸೈಟಿಗೆ ಹೋಗಿ ನೀವು ಅಲ್ಲಿ ಮೈನಾರಿಟಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಥವಾ ಮೈನಾರಿಟಿ ನೀವು ಅಲ್ಪಸಂಖ್ಯಾತರ ಒಂದು ಇಲಾಖೆಯ ಒಂದು ವೆಬ್ಸೈಟಿಗೆ ಹೋಗಿ ಅಧಿಕೃತ ಮಾಹಿತಿಯನ್ನು ಇನ್ನೂ ಹೆಚ್ಚಿನದಾಗಿ ಪಡಿಬೋದು. ಮೌಲಾನಾ ಆಜಾದ್ ಶಾಲೆಗಳ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲ ಶೈಕ್ಷಣಿಕ ಸಾಲಿನ ಆರನೇ ತರಗತಿ ಪ್ರವೇಶಕ್ಕಾಗಿ ಅರ್ಹ ಅರ್ಹ ಅಭ್ಯರ್ಥಿಗಳು ಸೇವಾ ಸಿಂಧು ಪೋರ್ಟಲ್ ವೆಬ್ಸೈಟ್ನಲ್ಲಿ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲೊಂದು ವೆಬ್ಸೈಟನ್ನು ಕೊಟ್ಟಿದ್ದಾರೆ. ನೀವು ಸೇವಾ ಸಿಂಧು ಗೆ ಸೇವಾ ಸಿಂಧುವಿನ ಮೂಲಕ ನೀವು ಅಥವಾ ನೀವು ಗ್ರಾಮೋನ್ ಹತ್ತಿರದ ಒಂದು ಗ್ರಾಮೋನಿಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುವಂಥದ್ದು. ನೆಕ್ಸ್ಟ್ ನೋಡೋದಾದರೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಇರಬೇಕಾದ ಅರ್ಹತೆ ಅಂತಂದರೆ ಅಂದರೆ ಐದನೇ ತರಗತಿಯಲ್ಲಿ ಅವರು ಅಭ್ಯರ್ಥಿಯು ಸರ್ಕಾರದಿಂದ ಅನುಮೋದಿಸಲ್ಪಟ್ಟ ಶಾಲೆಯಿಂದ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿರಬೇಕು ಅಥವಾ ಉತ್ತೀರ್ಣರಾಗಿರಬೇಕು. ದಾಖಲೆಗಳ ಪರಿಶೀಲನೆ ಸಂದರ್ಭದಲ್ಲಿ ಅಂಕಪಟ್ಟಿನ ಹೊಂದಿರಬೇಕು. ಕರ್ನಾಟಕ ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು. ಹತ್ತರಿಂದ ಹದಿಮೂರು ವಯೋಮಾನದವರಾಗಿರಬೇಕು. ಇದು ನಿಮಗೆ ಒಂದು ಈ ಒಂದು ಪರೀಕ್ಷೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಇಷ್ಟು ನಿಮಗೆ ಅರ್ಹತೆಯನ್ನು ಇರುವ ಇರಬೇಕಾಗಿ ಇರಬೇಕು. ಹಾಗೆ ಅವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವಂಥ ವಿಧಾನ ನೋಡಿ, ಇಲ್ಲಿ ವೆಬ್ಸೈಟನ್ನು ಕೊಟ್ಟಿದ್ದಾರೆ. ತಾವು ಸೇವಾ Seva Sindhu services Karnataka dot G O V dot in ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗಿರುವಂಥದ್ದು. ಮತ್ತು ನಿಮಗೆ ದಾಖಲಾತಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಏನೆಲ್ಲ ಬೇಕು ಅಂತಂದರೆ ವಿದ್ಯಾರ್ಥಿಯ ಒಂದು ಎಸ್ ಟಿ ಎಸ್ ಸಂಖ್ಯೆ, ವಿದ್ಯಾರ್ಥಿಯ ಇತ್ತೀಚಿನ ಭಾವಚಿತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ವಿದ್ಯಾರ್ಥಿಯ ಅಂಗವಿಕಲ ಪ್ರಮಾಣ. ಅಂದರೆ ಒಂದು ವೇಳೆ ಹ್ಯಾಂಡಿಕ್ಯಾಪ್ ಇತ್ತಂದರೆ ನೀವು ಅಂಗವಿಕಲ ವಿದ್ಯಾರ್ಥಿ ಆಗಿತ್ತಂದರೆ ಅದಕ್ಕೆ ಒಂದು ಸಂಬಂಧಪಟ್ಟಂಥ ಒಂದು ಪ್ರ ಸಮ ಪ್ರಮಾಣ ಪತ್ರವನ್ನು ಸಲ್ಲಿಸುವಂಥದ್ದು. ನೆಕ್ಸ್ಟ್ ನೋಡಿ, ಪ್ರ ಪರೀಕ್ಷೆ ವಿಧಾನ ಯಾವ ಥರ ಇರ್ತದೆ ಅಂತಂದರೆ ಮೌಲಾನ ಆಜಾದ್ ಮಾದರಿ ಶಾಲೆಗಳ ಮಂಜೂರಾತಿ ವಿದ್ಯಾರ್ಥಿಗಳ ಸಂಖ್ಯೆಗಿಂತ ಹೆಚ್ಚು ಅರ್ಜಿಗಳು ಬಂದಲ್ಲಿ ಮಾತ್ರ ಜಿಲ್ಲಾ ಮಟ್ಟದಲ್ಲಿ ಪ್ರವೇಶ ಪರೀಕ್ಷೆಯನ್ನು ನಡೆಸಲಾಗುವುದು. ಇಲ್ಲವಾದಲ್ಲಿ ನಿಯಮಾನುಸಾರ ಮೆರಿಟ್ ಮತ್ತು ರೋಸ್ಟರ್ ಪದ್ಧತಿ ಅನುಸಾರವಾಗಿ ನೇರವಾಗಿ ದಾಖಲಾತಿ ಪ್ರಕ್ರಿಯೆಯನ್ನು ಕೈಗೊಳ್ಳಲಾಗುವುದು ಅಂತ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರವೇಶ ಪರೀಕ್ಷೆಗೆ ಯಾವ ಥರ ಇರ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪ್ರವೇಶ ಪರೀಕ್ಷೆ ನೂರು ಅಂಕಗಳ ಒಂದು ಬಹುಮುಖಿ ಮಾ ಅಂದರೆ ಮೊರಾರ್ಜಿ ಆದರ್ಶ ಯಾವ ಥರ ಇರುತ್ತೆ ಅದೇ ಥರನೇ ಇರುತ್ತೆ ಎಕ್ಸಾಮು. ಇಲ್ಲಿ ನೋಡಿ, ಪ್ರಶ್ನೆ ಪತ್ರಿಕೆಯು ನಿಮಗೆ ಕನ್ನಡ, ಉರ್ದು, ಇಂಗ್ಲೀಷ್ ಭಾಷೆಯಲ್ಲಿದ್ದು ನೂರು ಅಂಕದ ಒಂದು ಪ್ರಶ್ನೆಗಳನ್ನು ಒಳಗೊಂಡಿದ್ದು ಸದರಿ ಪ್ರಶ್ನೆ ಪತ್ರಗಳ ಪ್ರಶ್ನೆಗಳನ್ನು ಉತ್ತರಿಸಲು ನೂರ ಇಪ್ಪತ್ತು ನಿಮಿಷಗಳ ಒಂದು ಕಾಲಾವಕಾಶ ಇರುವಂಥದ್ದು. ಇಲ್ಲಿ ಭಾಳ ಇಂಪಾರ್ಟೆಂಟ್ ನೋಡಿ, ಇಲ್ಲಿ ತೊಂಬತ್ತರಷ್ಟು ಪ್ರಶ್ನೆಗಳು ನಾಲ್ಕು ಮತ್ತು ಐದನೇ ತರಗತಿಯ ಒಂದು ಪಠ್ಯಾಧಾರಿತವಾಗಿರ್ತವೆ. ಅಂದರೆ ಮೊರಾರ್ಜಿ ಆದರ್ಶಕ್ಕೆಲ್ಲ ಏನು ಸಿಲೆಬಸ್ ಇದ್ದಾವಲ್ಲ ಅವನೇ ಸ್ವಲ್ಪ ನೀವು ಈ ಒಂದು ಎಕ್ಸಾಮಿಗಳು ಸಹ ಓದಿರು ಓದಬೇಕಾಗಿರುವಂಥದ್ದು. ನೆಕ್ಸ್ಟ್ ನೋಡಿ, ಈಗ ನಿಮ್ಮ ಮೌಲಾನ ಆಜಾದ್ ಪ್ರವೇಶ ತಾತ್ಕಾಲಿಕ ವೇಳಾಪಟ್ಟಿ ಅಂದರೆ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕನ ಕೊಟ್ಟಿದ್ದಾರೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಹಾಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಕಡೆಯ ದಿನಾಂಕ ಬಂದುಬಿಟ್ಟು ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಸಂಬಂಧಪಟ್ಟ ಮುಖ್ಯ ಪ ಅರ್ಜಿಗಳನ್ನು ಪರಿಶೀಲಿಸಲು ಅಂದರೆ ತಾತ್ಕಾಲಿಕ ದಿನಾಂಕನೂ ಸಹ ಕೊಟ್ಟಿದ್ದಾರೆ. ಹಾಗೆ ಲಿಪಿ ಲಿಖಿತ ಪರೀಕ್ಷೆಯನ್ನು ನಡೆಸುವಂಥ ಒಂದು ಹದಿನೆಂಟು ಐದಕ್ಕೆ ಲಿಖಿತ ಪರೀಕ್ಷೆಯನ್ನು ನಡೆಸುವಂಥ ಒಂದು ಸಂಭವನೀಯ ಒಂದು ದಿನಾಂಕನ ಕೊಟ್ಟಿದ್ದಾರೆ. ಅಂದರೆ ಅಗತ್ಯ ಹೆಚ್ಚು ಅರ್ಜಿಗಳು ಬಂದಲ್ಲಿ ಅದನ್ನು ಲಿಖಿತ ಪರೀಕ್ಷೆಗಳು ನಡೆಸುವಂಥ ಒಂದು ಸಾಧ್ಯತೆಗಳಿರ್ತವೆ. ಹಾಗೆ ಪ್ರವೇಶ ಪರೀಕ್ಷೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪಟ್ಟಿ ಬಂದುಬಿಟ್ಟು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಹಾಗೆ ಅಂತಿಮ ಆಯ್ಕೆ ಪಟ್ಟಿ ಪ್ರಕಟಿಸುವ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದು. ಶಾಲೆಗಳ ವಿದ್ಯಾರ್ಥಿಗಳ ದಾಖಲಾತಿ ಪ್ರಾರಂಭಿಕ ಪ್ರಾರಂಭಿಕ ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ದಾಖಲಾತಿಯನ್ನು ಪ್ರಾರಂಭ ಮಾಡಿರುವಂಥದ್ದು. ಹಾಗೆ ನಿಮ್ಗೆ ಯಾವ ಥರ ಒಂದು ಫೆಸಿಲಿಟಿಗಳು ಸಿಗ್ತವೆ, ಒಂದು ವೇಳೆ ನೀವು ಅಲ್ಲಿ ಆ ಒಂದು ಶಾಲೆಗೆ ಆಯ್ಕೆ ಆದರೆ ಯಾವ ಥರ ಒಂದು ನಿಮಗೆ ಫೆಸಿಲಿಟಿಗಳನ್ನು ನೀವು ಪಡಿಬೋದು ಅನ್ನೋದನ್ನು ಇಲ್ಲೊಂದು ಇಲ್ಲಿ ಇಲ್ಲಿ ಪ್ರತಿ ವಿದ್ಯಾರ್ಥಿಗೆ ಉಚಿತ ಊಟ ಮತ್ತು ಸೌಲಭ್ಯದೊಂದಿಗೆ ಉಚಿತ ಶಿಕ್ಷಣ, ಪ್ರತಿ ವಿದ್ಯಾರ್ಥಿಗೆ ಸಮವಸ್ತ್ರ, ಬೂಟು, ಕಾಲು ಚೀಲ ಪೂರೈಕೆ, ಈ ಥರ ಒಂದು ಎಲ್ಲ ಒಂದು ಫೆಸಿಲಿಟಿಗಳು ನಿಮಗೆ ಅಲ್ಲಿ ಸಿಗುವಂಥದ್ದು. ಹಾಗೆ ಇದೆಲ್ಲ ತಾವು ಸರಿಯಾಗಿ ನೋಟಿಫಿಕೇಷನ್ ಓದಿಕೊಂಡ್ರೆ ನಿಮಗೆ ಇನ್ನಷ್ಟು ನಿಮಗೆ ಮಾಹಿತಿಗಳು ನಿಮಗೆ ಲಭ್ಯ ಆಗ್ತವೆ. ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳಾಗಿ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಉಚಿತ ಒಂದು ಆನ್ಲೈನ್ ಕ್ಲಾಸ್ಗಳು ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brother.